ಸಿಎಂಗೆ ನೋಡ್ತಾ ಇದ್ರೆ ಒಂದೊಂದು ಪ್ರಚಾರ ಉಚಿ ಜಾಸ್ತಿ ಆಗಿದೆ ಇದು ಪಾಕಿಸ್ತಾನದ ಎಲ್ಲಾ ಟೀಮ್ ಕೂಡ ಅವ್ರ ಬಗ್ಗೆ ಪ್ರಚಾರ ಆಗ್ತಿದೆಯಲ್ಲ ಅದ್ ನೋಡ್ದಾಗ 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 ನೋಡಿದಾಗ ನಮ್ಮ ಸಿಎಂ ಮಾತಾಡೋದು ಜಾಸ್ತಿ ಆಗಿದೆ ಮತ್ತು ಸಿಎಂ ಅವ್ರಿಗೆ ಶಾಸಕನಾಗಿ ಒಂದು ಒಬ್ಬ ನೀವೊಬ್ಬ ಹಿಂದ್ ನೀವೊಬ್ಬ ಭಾರತ ಪ್ರಜೆ ಅಂತ ಮರಿತೀ ಅದು ಒಂದು ದೊಡ್ಡ ದುರಂತಕ್ಕೋಗಿದೆ ಇದು ಐಪಿಎಸ್ ಹೊಸದಲ್ಲ ಇದಕ್ಕಿಂತ ಮುಂಚೆ ಯಾವ್ದು ಜಿಲ್ಲಾಧಿಕಾರಿ ಮೀಟಿಂಗ್ ಜಿಲ್ಲಾಧಿಕಾರಿ ಹಿಂದೆ ಆಚರಣೆ ಕಲ್ಸ್ತದೆ ಹಿಂದೆ ಕುತ್ಕೊಂಡಿದ್ದಾರೆ ಜಿಲ್ಲಾಧಿಕಾರಿಗಳನ್ನ ಒಬ್ಬ ಐ ಪಿ ಎಸ್ ಅಧಿಕಾರಿಗಳನ್ನ ಈ ಮಟ್ಟಿಗೆ ನಡ್ಕೊಳ್ತಾ ಇದ್ದೀರಾ ಅಂತಂದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮೊಂದು ಮನಸ್ಥಿತಿ ಯಾವ ತರ ಹೋಗ್ತಿದೆ ಅಂತ ನಮ್ಗೆ ಕೊಟ್ಟಾಗ್ತದೆ ಅಧಿಕಾರದ ಒಂದು ಇದನ್ನ ಇಲ್ಲ ಅಧಿಕಾರದ ಈ ತರ ಆಯ್ತಾ ಗೊತ್ತಾಗ್ತಾ ಇಲ್ಲ ಹೈಯೆಸ್ಟ್ ಎಕ್ಸ್ಪರ್ಟಿಯನ್ಸ್ ಮೊದಲಾಗ್ತಾರಲ್ಲ ಮೊದಲ ಏನು ಇದ್ ಆರ್ತಾ ನೋಡಿದ ಆತರ ಗಿಡ ನೋಡ್ತಿದ್ರೆ ಇವತ್ತು ಎಪ್ಪತ್ತ ಮೂರು ಜನ ಹೊಸ ಶಾಸಕರು ಕೋಳು ಇವತ್ತು ನಿಮ್ಗೆ ಕಾಣಿಸ್ತಾ ಇಲ್ಲ ಇವರು ಹೊಸ ಆಸೆಗಳಿಟ್ಕೊಂಡ್ ಬಂದವರಪ್ಪ ಹೊಸಾರಪ್ಪ ಇವ್ರ ಬಗ್ಗೆ ನೋಡ್ಬೇಕು ಅನ್ನೋ ಅವಧಾನ ನಿಮ್ಗಿಲ್ಲ ಇದೇನಾಗಿದೆ ಇದೆ ಡೈವರ್ಟ್ ಹೇಳ್ತಾರಲ್ಲ ಈ ತರ ಡೈವರ್ಟ್ ಮಾಡಿ ಸರ್ಕಾರ ಇದೆ ಅದರಿಂದ ಆ ಎಸ್ ಪಿನ ಹೊಡೆ ಹೋಗಿದ್ದು ಜಿಲ್ಲಾಧಿಕಾರಿ ಹೇಗೆ ನಡೆಯುವಂತೇಳಿ ಏನಾಗ್ತಿ ಅಂತ ಹೇಳಿದ್ರೆ ಭವಿಷ್ಯ ಎಲ್ಲೋ ಒಂದ್ ಕಡೆ ನಾವು ಶಾಶ್ವತ ಅಲ್ಲ ಇದು ಅಧಿಕಾರಕ್ಕೆ ನಾವು ಅಂಡ್ಕೊಂಡಿದ್ವಿ ಶಾಶ್ವತ ಅಲ್ಲಪ್ಪ ಅಧಿಕಾರಿ ಶಾಶ್ವತ ಎಲ್ಲೋ ಒಂದ್ ಕಡೆ ಅವ್ರು ಗೌರವ ನಮ್ ಧರ್ಮ ಅಂತ ಭವಿಷ್ಯ ಡಿಸೆಂಬರ್ ಇರ್ತಾವ್ ಡಿಸೆಂಬರ್ತ ಪ್ರಶ್ನೆ ನಂಬರ್ತೇವೆ ಎರಡೂವರೆ ಎರಡುವರೆ ವರ್ಷಕ್ಕೆ ಏನಾದ್ರು ಬಂಗೂರು ತತ್ರ ಅಂತ ಹೇಳ್ಬೋದು ಏನಂತ ಆ ಪ್ರಶ್ನೆ ಆಡ್ತಾವಂತ ಗೊತ್ತಿಲ್ಲ ಬಹುಶಃ ನಾನು ಕಂಡಂಗೆ ತಮ್ಮ ಉತ್ತಮ ಇದ್ದಾರೆ ಇತ್ತೀಚಿನ ಜಾಗ ನಡವಳಿಕೆ ನಡವಳಿಕ ತುಂಬಾ ಒಂದು ಆವೇಶ ಮಾಡ್ತಾ ವರ್ಷ ಹೋಗ್ತಾ ಇದ್ದಾರೆ ನಾನು ಆಲ್ರೆಡಿ ಪರಮೇಶ್ ಪುರ ಸಾರ್ಗೆ ಹೇಳಿದ್ದೇನೆ ಕೋಲಾರ ಜಿಲ್ಲೆಯಲ್ಲಿ ಹುಳಬಾಲ ತಾಲೂಕಲ್ಲಿ ಯಥೇಚ್ಛವಾಗಿ ಗಡವಾಡ ಭಾಗದಲ್ಲಿ ಬೆಟ್ಟಿಂಗ್ ನಲ್ಲಿ ಜಾಸ್ತಿ ಆಗಿದೆ ಗಾಂಜಾ ಜಾಸ್ತಿ ಆಗಿದೆ ಇದ್ರ ಬಗ್ಗೆ ಪೊಲೀಸ್ ಇಲಾಖೆಗಳು ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೊಳ್ಳಿ ಅಂತ ಕೂಡ ಹೇಳಿದ್ದೀನಿ ನೆಲ್ಲೆ ಮಂದ್ ನೆಲ್ಲಿ ಒಬ್ಬ ಯುವಕ ಅವನಿಗೆ ಏನಂತಂದ್ರೆ ಅವ್ನಿಗಿಂತ ತಲೆಮಾನ ಅಂತಂದ್ರೆ ಹೇಳ್ಬೇಕಂತ ಒಂಬತ್ತು ದಿವಸ ಮಗು ಆಗಿದೆ ಆ ಮಗು ಮಗ ನೋಡಿದ್ರೆ ಬೆಟ್ಟಿಂಗ್ ಆಡಿ ಏಳು ಕ್ವಾರ್ಟರ್ ಐ ಏಳು ಕ್ವಾರ್ಟರ್ ರಿಸ್ಕಿ ಒಂದೇ ಸರಿ ಅವನು ಯಾಕೆ ಅಂತ ನೋಡಿದಾಗ ಅವತ್ತು ಬೆಟ್ಟಿಂಗ್ ಹೋಗಿ ಇವತ್ತು ಎಷ್ಟೋ ಜನ ಇವತ್ತು ಕಣ್ಣಿಗೆ ಕಡೆದ ಮಕ್ಕಳು ಹಾಡಾಗ್ತಾವೆ ನಾನು ಅದನ್ನೇ ಅಧಿವೇಶನದಲ್ಲಿ ಮಾತಾಡಿದ್ದು ಯಥೇಚ್ಛವಾಗಿ ಮಕ್ಕಳು ಹಾಡಾಗ್ತವ್ರೆ ಕೈ ಬಗ್ಗೆ ಪೊಲೀಸ್ ಸಾಲಕ್ಕೆ ಗಂಭೀರವಾಗಿ ತಗೊಳ್ಳಿ ಗಂಭೀರವಾಗಿ ತಗೊಳ್ಳಿ ಅಂತ ಒಂದು ನಾನು ಹೇಳಿದ್ರು ಬೆಟ್ಟಿಂಗ್ ಬಹುದು ಸರ್ ಕ್ರಿಕೆಟ್ ಬೆಟ್ಟಿಂಗ್ ಇವತ್ತು ನಮ್ಮ ಮುಳಬಾಗರ್ ತಾಲೂಕಲ್ಲಿ ಸರ್ ಒಂದು ಸತ್ಯ ಹೇಳ್ತೀನಿ ಒಬ್ಬ ಕ್ರಿಕೆಟ್ ಏನು ದಂಧೆ ಕಾರ್ ಇದ್ದು ಅವರು ಐ ಪಿ ಎಲ್ ಟೀಚಲ್ ಅವ್ರು ಫೋನ್ ಮಾಡೋ ಸ್ಟೇಷನ್ ಕೆಲಸ ಆಗುತ್ತೆ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಕೋಲಾರದಲ್ಲಿ ಕಿಂಗ್ ಫಿನ್ ಬೋಲ್ ಮಾಡೋ ಕೆಲಸ ಆಗುತ್ತೆ ಅವ್ರು ಬಿಟ್ಟು ಸರ್ ಆ ಮಟ್ಟಕ್ಕೆ ಕೋಲಾರ ಜಿಲ್ಲೆ ತಯಾರಾಗ್ತದೆ ಸಿಎಂ ನೋಡ್ತಾ ಇದ್ದಾರೆ ಪ್ರಚಾರ ಹುಚ್ಚಿ ಜಾಸ್ತಿ ಆಗಿದೆ ಇದು ಪಾಕಿಸ್ತಾನಿಗೆ ಎಲ್ಲಾ ಟಿವಿ ಕೂಡ ಅವ್ರ ಬಗ್ಗೆ ಪ್ರಚಾರ ಆಗ್ತಿದಾರ ಅದ್ ನೋಡ್ದಾಗ ನೋಡಿದಾಗ ನೋಡಿದಾಗ ನೋಡ್ದಾಗ ನಮ್ಮ ಸಿಎಂ ಅವರಿಗೆ ಮಾತಾಡೋದ್ ಜಾಸ್ತಿ ಆಗಿದೆ ಮತ್ತು ಸಿಎಂ ಅವ್ರಿಗೆ ಅವ್ರ ಶಾಸಕನಾಗಿ ಒಂದು ಮಾತಾಡಕ್ಕಿರ್ತಿ ನೀವೊಬ್ಬ ಹಿಂಗ್ರು ನೀವೊಬ್ಬ ಭಾರತ ಪ್ರಜೆ ಅಂತ ಮರಿಬೇಕು ಮರಿಬಾರ್ದು ಅಂತ ಹೇಳಿ ಅದು ಒಂದು ದೊಡ್ಡ ದುರಂತಿದೆ ಐ ಪಿ ಎಸ್ ಹೊಸದಲ್ಲ ಇದಕ್ಕಿಂತ ಮುಂಚೆ ಯಾವ್ದೋ ಜಿಲ್ಲಾಧಿಕಾರಿ ಮೀಟ ಜಿಲ್ಲಾಧಿಕಾರಿ ಈ ತಡೆ ಆಚೆ ಅಂತ ಕಲ್ಸ್ತದೆ ಕುತ್ಕೊಂಡಂತಾರೆ ಜಿಲ್ಲಾಧಿಕಾರಿಗಳನ್ನ ಒಬ್ಬ ಐ ಪಿ ಎಸ್ ಅಧಿಕಾರಿಗಳನ್ನ ಈ ಮಟ್ಟಿಗೆ ನಡ್ಕೊತಾ ಇದ್ದೀರಾ ಅಂತಂದ್ರೆ ಇಲ್ಲೋ ಒಂದ್ ಕಡೆ ನಿಮ್ಮ ಒಂದು ಮನಸ್ಥಿತಿ ಯಾವ ತರ ಹೋಗ್ತಿದೆ ಅಂತ ನಮ್ಗೆ ಎಲ್ಲ ಗುರ್ಕಾಗ್ತದೆ ಅಧಿಕಾರದ ಒಂದು ಇದನ್ನೋ ಇಲ್ಲ ಅಧಿಕಾರದ ಈ ತರ ಆಯ್ಕಲ್ ಗೊತ್ತಾಗ್ತಾ ಇಲ್ಲ ಹೈಯೆಸ್ಟ್ ಎಕ್ಸ್ಪರ್ಟಿಯನ್ಸ್ ಮೊದಲ ಮೊದಲ ಆದ್ಮೇಲೆ ಏನು ಇದರಲ್ಲಿ ಕೆಲವೊಂದು ಆಡ್ತಾ ನೋಡಿದೆ ಆ ತರ ಆಡಿದಾಗ ನೋಡ್ತಿದ್ರೆ ಇವತ್ತು ಎಪ್ಪತ್ತ ಮೂರು ಜನ ಹೊಸ ಶಾಸಕರು ಗೋಳು ಇವತ್ತು ನಿಮ್ಗೆ ಕಾಣಿಸ್ತಾ ಇಲ್ಲ ಇವರು ಹೊಸದಾಗಿ ಆಸೆಗಳಿಟ್ಕೊಂಡ್ ಬಂದವರಪ್ಪ ಒತ್ಕೊಂಡ್ ಇವ್ರ ಬಗ್ಗೆ ನೋಡ್ಬೇಕು ಅನ್ನೋ ಅವಧಾನ ನಿಮ್ಗಿಲ್ಲ ಇದೇನಾಗಿದೆ ಇದೆ ಡೈವರ್ಟ್ ಅಂತ ಹೇಳ್ತಾರಲ್ಲ ಈ ತರ ಡೈವರ್ಟ್ ಮಾಡಿ ಸರ್ಕಾರ ನಡೀತೇವೆ ಅದರಿಂದ ಆ ಎಸ್ಪಿನ ಹೊಡೆಯಕ್ ಹೋಗಿದ್ದು ಎಲ್ಲಾಧಿಕಾರಿ ಹೇಗೆ ನಡೆದ ಕುಕ್ಕುಳಾಗ್ತದೆ ಇವೆಲ್ಲ ಏನಾಗ್ತಿ ಅಂತ ಹೇಳಿದ್ರೆ ಭವಿಷ್ಯ ಎಲ್ಲೋ ಒಂದ್ ಕಡೆ ನಾವು ಶಾಶ್ವತ ಅಲ್ಲ ಇದು ಅಧಿಕಾರಕ್ಕೆ ನಾವು ಅಣ್ಣ ಶಾಶ್ವತ ಅಲ್ಲ ಇದು ಅಧಿಕಾರಿ ಶಾಶ್ವತ ಎಲ್ಲೋ ಒಂದ್ ಕಡೆ ಅವ್ರ ಗೌರವ ಕೊಟ್ಟು ಅನ್ಸ್ಕೊಳತ್ ನಮ್ ಧರ್ಮ ಅಂತ ಭವಿಷ್ಯ ಡಿಸೆಂಬರ್ ಅನ್ನೋ ಮಂಗ್ಳೂರು ನಂಬೂರ್ತಾ ಅಂತ ನೋಡುತ್ತಾರೆ ಎರಡೂವರೆ ಎರಡೂವರೆ ವರ್ಷಕ್ಕೆ ಏನಾದ್ರು ಮಂಗ್ಳೂರು ತತ್ರ ಅಂತ ಹೇಳ್ಬೋದು ಏನಾದ್ರಾ ಆ ಪ್ರಶ್ನೆ ನೀವು ಯಾರ ತಾವಂತ ಗೊತ್ತಿಲ್ಲ ಬಹುಶಃ ನಾನ್ ಕಂಡಂಗೆ ತಮ್ಮ ಉತ್ತಮ ಇದ್ದಾರೆ ಇತ್ತೀಚಾಗ ಅವ್ರು ನಡವಳಿಕೆ ಅಂತ ತುಂಬಾ ಒಂದು ಆವೇಶ ಮಾಡುವ ಹೋಗ್ತಾ ಇರ್ತೀವಿ ನಾನು ಆಲ್ರೆಡಿ ಪರಮೇಶ್ ಸಾರ್ಗೆ ಹೇಳಿದ್ದೆ ನಾನು ಕೋಲಾರ ಜಿಲ್ಲೆಯಲ್ಲಿ ಹುಳಬಾಗ ತಾಲೂಕಲ್ಲಿ ಯಥೇಚ್ಛವಾಗಿ ಗಡವಾಳ ಭಾಗದಲ್ಲಿ ಬೆಟ್ಟಿಂಗ್ ನಮಗೆ ಜಾಸ್ತಿ ಆಗಿದೆ ಗಾಂಜಾ ಜಾಸ್ತಿ ಆಗಿದೆ ಇದ್ರ ಬಗ್ಗೆ ಪೊಲೀಸ್ ಇಲಾಖೆಯನ್ನು ಎಚ್ಚೆತ್ಕೊಳ್ಳಿ ಎಚ್ಚೆತ್ಕೊಳ್ಳಿ ಅಂತ ಕೂಡ ಹೇಳಿದ್ದೀನಿ ನೆಲ್ಲೆಲ್ಲ ಮಂದಿ ನೆಲ್ಲಿಗೊಬ್ಬ ಏನಂತಂದ್ರೆ ಅವ್ನಿಗಂತ ತಲೆಮಾರು ಅಂತಂದ್ರೆ ಹೇಳ್ಬೇಕಂದ್ರೆ ಒಂಬತ್ತು ದಿವಸ ಮಗು ಆಗಿದೆ ಆ ಮಗು ಮುಖ ನೋಡಿದ್ರೆ ಬೆಟ್ಟಿಂಗ್ ಮಾಡಿ ಏಳು ಕ್ವಾರ್ಟರ್ ಐ ಮೀನ್ ನಮ್ ಏಳು ಕ್ವಾರ್ಟರ್ ರಿಸ್ಕಿ ಒಂದೇ ಸರಿ ಅವನು ಯಾಕೆ ಅಂತ ನೋಡಿದಾಗ ಅವತ್ತು ಬೆಟ್ಟಿಂಗ್ ಹೋಗಿ ಇವತ್ತು ಎಷ್ಟೋ ಜನ ಇವತ್ತು ಖಂಡಿಸ್ ಕಳೆದ್ರು ಮಕ್ಕಳು ಹಾಡಾಗ್ತಾವೆ ನಾನು ಅದನ್ನೇ ಅಧಿವೇಶನದಲ್ಲಿ ಮಾತಾಡಿದ್ದು ಯಥೇಚ್ಛವಾಗಿ ಮಕ್ಕಳು ಹಾಡಾಗ್ತಾವೆ ದಯವಿಟ್ಟಿನ ಬಗ್ಗೆ ಪೊಲೀಸ್ ಶಾಲೆಗೆ ಗಂಭೀರವಾಗಿ ತಗೊಳ್ಳಿ ಗಂಭೀರವಾಗಿ ತಗೊಳ್ಳಿ ಅಂತ ಒಂದು ನಾನು ಹೇಳಿದ್ರು ಇವತ್ತು ಬೆಟ್ಟಿಂಗ್ ಹೌದು ಸರ್ ಕ್ರಿಕೆಟ್ ಬೆಟ್ಟಿಂಗ್ ಇವತ್ತು ನಮ್ಮ ಮುಳಬಾಗ ತಾಲೂಕು ಅಂತ ಒಂದು ಸತ್ಯ ಹೇಳ್ತೀನಿ ಒಬ್ಬ ಕ್ರಿಕೆಟ್ ಏನು ದಂಧೆ ಕಾರ ಅವರು ಐ ಪಿ ಎಲ್ ಇವರು